ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಮ್ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನಮರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. Spandana Vahiniಯ ಸಮಸ್ತ ವೀಕ್ಷಕರಿಗೆ ಗಣೇಶ್ ಗುಂಡೇರ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ಶ್ರೀಮನ್ ಮಹಾಭಾರತ ಪ್ರವಚನ ಕಾರ್ಯಕ್ರಮದಲ್ಲಿ ಹನ್ನೆರಡನೇ ದಿನದ ಪ್ರವಚನದಲ್ಲಿ ನಾವು ಭಾಗಿಯಾಗೋಣ. ವೀಕ್ಷಕರೇ, ಇಲ್ಲಿ ಈಗ ನಡೀತಾ ಇರತಕ್ಕಂಥ ವಿಷಯ ಏನಂದ್ರೆ, ಜನಮೇಜಯ ಮಹಾರಾಜ ಸರ್ಪಯಾಗವನ್ನ ಮಾಡ್ತಾ ಇದ್ದಾನೆ. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವೊಂದು ವಿಷಯಗಳನ್ನ ಅವರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಇಲ್ಲಿ ಜನಮೇಜಯ ಮಹಾರಾಜ ಸರ್ಪಯಾಗವನ್ನ ಮಾಡೋದಕ್ಕೆ ಯಾಕೆ ಸರ್ಪಯಾಗವನ್ನ ಮಾಡಿದ, ಅದಕ್ಕೆ ಕಾರಣ ಏನು, ಹಿನ್ನೆಲೆ ಏನು, ಅದಕ್ಕೊಂದು ಏನಾದರೂ ಕಾರಣ ಬೇಕಲ್ಲ. ಅದು ಸುತ್ತಲೂ ಯಾವ ರೀತಿಯಾಗಿ ಕಾರಣಗಳು ಕೂಡಿಕೊಂಡು ಸರ್ಪಯಾಗ ಮಾಡೋದಕ್ಕೆ ಕಾರಣ ಆಯಿತು ಅನ್ನೋದನ್ನ ಇಲ್ಲಿ ತಿಳಿಸ್ತಾ ಇದ್ದಾರೆ. ವೀಕ್ಷಕರೇ, ನಾನು ಮೊದಲೇನೆ ಹೇಳಿದ್ದೆ, ಸರ್ಪಯಾಗ ಇದು ಯಜ್ಞ ಮಾಡೋದು, ಈ ಕತೆ ಏನಿದೆಯಲ್ಲ, ಈ ಕತೆ ಎಲ್ಲಾ ರೀತಿಯ ಸರ್ಪ ದೋಷ ನಿವಾರಣೆಯನ್ನು ಮಾಡ್ತಕ್ಕಂಥ ಒಂದು ಕಥೆಯಾಗಿದೆ. ಪ್ರತಿಯೊಬ್ಬರನ್ನು ಕೂಡ ಇದನ್ನ ಕೇಳಿ, ಇದನ್ನ ಓದಿ ಓದಬೇಕು ಅಥವಾ ಕೇಳಬೇಕು. ಇದರಿಂದ ಕೇಳೋದ್ರಿಂದ ಆಗ್ಲಿ ಓದೋದ್ರಿಂದ ಆಗ್ಲಿ ಸರ್ಪದೋಷ ನಿವಾರಣೆ ಆಗುತ್ತೆ ಅಂತೇಳಿ ಇದರಲ್ಲೇ ಉಲ್ಲೇಖ ಇದೆ. ಮುಂದೆ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ವೀಕ್ಷಕರೇ, ನಾವು ಈ ಕಥೆಯಲ್ಲಿ ಮತ್ತೆ ಮುಂದುವರೆದು ಹೋಗೋಣ.
ಇಲ್ಲಿ ಹಿಂದೆ ಏನ್ ನಡೀತಾ ಇತ್ತು ಅಂತಂದ್ರೆ, ರುರು ಮತ್ತೆ ಪ್ರಮದ್ವರೆ ಇವರಿಬ್ಬರ ಕತೆ ನಡೀತಾ ಇತ್ತು. ಅವರು ಪ್ರಮದ್ವರೆ ಸರ್ಪ ಕಚ್ಚಿ ಸತ್ತೋಗ್ಬಿಡ್ತಾಳೆ. ಆವಾಗ ರುರು ಏನ್ ಮಾಡ್ತಾನೆ, ತನ್ನ ಅರ್ಧ ಆಯುಷ್ಯವನ್ನ ಪ್ರಮದ್ವರೆಗೆ ಧಾರಣೆ ಮಾಡಿ, ಅಂದ್ರೆ ಪ್ರಮದ್ವರೆಗೆ ತನ್ನ ಅರ್ಧ ಅರ್ಧ ಆಯುಷ್ಯವನ್ನ ದಾನ ಮಾಡಿ ಅವಳನ್ನ ಮತ್ತೆ ಬದುಕಿಸ್ತಾಳೆ. ಬದುಕಿಸಿ ಆದ್ಮೇಲೆ ಅವರಿಬ್ಬರಿಗೂ ವಿವಾಹವನ್ನ ಮಾಡ್ತಾರೆ, ಅಂದ್ರೆ ಮದುವೆ ಮಾಡ್ತಾರೆ. ಆಮೇಲೆ ಮತ್ತೆ ಮುಂದುವರೆದು ಹೇಳ್ತಾ ಹೇಳ್ತಾ ಹೋಗ್ತಾರೆ. ಇಲ್ಲಿ ರುರು ಹೇಳ್ತಾನೆ, ನಿರಪನ ನಿರಪರಾಧಿನಿಯಾಗಿದ್ದ ನನ್ನ ಪ್ರಾಣ ಸ್ವರೂಪಳಾಗಿದ್ದ ನನ್ನ ಪ್ರಿಯತ ಪ್ರಿಯತಮೆಯನ್ನ ಸರ್ಪವೊಂದು ಕಚ್ಚಿತು. ರುರುಗೆ ಪದೇ ಪದೇ ಅದು ತನ್ನ ಹೆಂಡತಿಗೆ ಸರ್ಪ ಕಚ್ಚಿರೋದು ಪದೇ ಪದೇ ನೆನಪಾಗ್ತಾನೇ ಇರುತ್ತೆ. ಅಂದಿನಿಂದ ನಾನು ನನ್ನ ಕಣ್ಣಿಗೆ ಕಂಡ ಸರ್ಪಗಳನ್ನೆಲ್ಲ ಕೊಲ್ಲುವುದಾಗಿ ಘೋರವಾದ ಪ್ರತಿಜ್ಞೆಯನ್ನು ಮಾಡಿದ್ದೇನೆ. ಅವನು ರುರು ಏನ್ ಮಾಡ್ತಾನೆ, ಯಾವಾಗಾದ್ರೂ ಎಲ್ಲಾದ್ರೂ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ಎಲ್ಲಾದ್ರೂ ಸರ್ಪ ಏನಾದ್ರೂ ಕಾಣಿಸ್ತಪ್ಪ ಅಂತಂದ್ರೆ ಆ ಸರ್ಪವನ್ನ ಅಲ್ಲೇ ಕೊಂದಾಕ್ಬಿಡ್ಬೇಕು ಅಂತೇಳಿ ಪ್ರತಿಜ್ಞೆ ಮಾಡಿರ್ತಾನೆ. ಈ ಕಾರಣದಿಂದಲೇ ನಾನು ನಿನ್ನನ್ನು ಸಹ ಕೊಲ್ಲಲು ಉದ್ಯುಕ್ತ ಉದ್ಯುಕ್ತನಾಗಿದ್ದೇನೆ. ಈ ಕ್ಷಣದಲ್ಲಿಯೇ ನೀನು ಜೀವಿತದಿಂದ ಬಿಡುಗಡೆಯನ್ನು ಹೊಂದುವೆ. ಇಲ್ಲಿ ಈ ಮಾತನ್ನ ಯಾಕೆ ಹೇಳ್ತಿದ್ದಾರೆ ಅಂತಂದ್ರೆ, ಇಲ್ಲಿ ಡುಂಡುಬ ಅಂತಕ್ಕಂಥ ಒಂದು ಸರ್ಪ ಇವನು ಪ್ರಯಾಣ ಮಾಡ್ತಕ್ಕಂಥ ಜಾಗದಲ್ಲಿ ಇವನ ದೃಷ್ಟಿ ಬಿದ್ದು ಬಿದ್ದು ಬಿಡುತ್ತೆ, ರುರುವಿನ ದೃಷ್ಟಿ ಬೀಳುತ್ತೆ. ಆವಾಗ ಅದನ್ನ ಹಿಡಿದ್ಬಿಟ್ಟು ಇನ್ನೇನು ಕೊಲ್ಲಬೇಕು ಅನ್ನೋ ಸಮಯದೊಳಗೆ ಆ ಡುಂಡುಬ ಸರ್ಪ ಏನ್ ಮಾಡುತ್ತೆ, ಮಾತಾಡಿಸುತ್ತೆ, ರುರುವಿಗೆ ಮಾತಾಡಿಸುತ್ತೆ. ಯಾಕಪ್ಪ ನಾನು ನಿರಪರಾಧಿ ಆಗಿದ್ದೀನಿ, ನಾನು ನಿನ್ಗೆ ಯಾವುದೇ ರೀತಿಯ ತೊಂದರೆ ಕೊಟ್ಟಿಲ್ಲ, ನಾನು ನಿನಗೇನು ಅನ್ಯಾಯನೂ ಮಾಡಿಲ್ಲ, ಆದ್ರೆ ನೀನು ಯಾಕೆ ನನ್ನನ್ನು ಕೊಲ್ಲೋದಕ್ಕೆ ನೀನು ಮುಂದೆ ಬರ್ತಾ ಇದೀಯಾ, ನನ್ನನ್ನು ಯಾಕೆ ಕೊಲ್ತೀಯ ನೀನು, ಕಾರಣವನ್ನು ತಿಳಿಸು ಅಂತ ಹೇಳಿದಾಗ ಆವಾಗ ಆ ರುರು ಈ ಮಾತನ್ನು ಹೇಳ್ತಾ ಇದ್ದಾನೆ. ಯಾರಿಗೆ? ಆ ಸರ್ಪಕ್ಕೆ, ಡುಂಡುಬ ಅಂತಕ್ಕಂಥ ಸರ್ಪಕ್ಕೆ ಹೇಳ್ತಾ ಇದ್ದಾನೆ. ಆಮೇಲೆ ಮತ್ತೆ ರುರು ಮಾತನ್ನ ಕೇಳಿ ಸರ್ಪ ಮತ್ತೆ ಮುಂದುವರೆದು ಹೇಳ್ತಾ ಇದೆ, ಇರಬಹುದು, ಆದ್ರೆ ಅಂದ್ರೆ ಇಲ್ಲಿ ನೀನು ಈ ಕೂಡಲೇ ನನ್ನಿಂದ ನೀನು ಸತ್ತೋಗ್ತೀಯ, ನಾನು ಈ ರೀತಿಯಾಗಿ ಪ್ರತಿಜ್ಞೆ ಮಾಡಿದ್ದೀನಿ ಅಂತೇಳಿ ರುರು ಹೇಳಿದ ಆದ್ಮೇಲೆ ಸರ್ಪ ಹೇಳ್ತಾ ಇದೆ, ಇರಬಹುದು, ಆದ್ರೆ ನಾನು ಆಕೃತಿಯಲ್ಲಿ ಮಾತ್ರ ಸರ್ಪವೇ ಹೊರತು ವಿಷ ಸರ್ಪವಲ್ಲ. ನನ್ನಿಂದ ಮತ್ತು ನನ್ನ ಜಾತಿಯವರಿಂದ ಯಾರಿಗೂ ಯಾವ ತೊಂದರೆಯೂ ಆಗಲಾರದು. ಈ ಕಾರಣದಿಂದ ವಿವೇಚನಾಪರನಾದ ನೀನು ನನ್ನನ್ನು ಕೊಲ್ಲುವುದು ಧರ್ಮವಲ್ಲ. ಆ ಸರ್ಪ ಹೇಳ್ತಾ ಇದೆ, ನಾನಾಗ್ಲಿ ನನ್ನ ಜಾತಿಯವರಾಗಿ ಯಾವುದೇ ಸರ್ಪ ಆಗಿರ್ಲಿ, ವಿಷಪೂರಿತವಾದಂತಹ ಸರ್ಪಗಳು ನಾವಲ್ಲ. ನಾವು ಯಾರಿಗೂ ಹಿಂಸೆ ಕೊಡ್ತಕ್ಕಂಥ ಸರ್ಪ ಜಾತಿಗೆ ಸೇರಿದವರಲ್ಲ ನಾವು. ನಮ್ಮಿಂದ ನಿಮಗಾಗ್ಲಿ ಮನುಷ್ಯರಿಗಾಗ್ಲಿ ಯಾರಿಗೂ ಯಾವುದೇ ತೊಂದರೆ ಆಗಲ್ಲ. ನಮ್ಮಂಥವ್ರಿಗೆ ಯಾಕೆ ನೀನು ಹಿಂಸೆ ಮಾಡ್ತಾ ಇದೀಯಾ, ಈ ರೀತಿ ಮಾಡೋದು ಧರ್ಮದ ಧರ್ಮೋಚಿತವಲ್ಲ ಅಂತಂದೇಳಿ ಆ ಸರ್ಪ ಹೇಳ್ತಾ ಇದೆ ಇಲ್ಲಿ. ಅಂದ್ರೆ ಡುಂಡುಬ ಅಂತಕ್ಕಂಥ ಸರ್ಪ. ಬ್ರಾಹ್ಮಣೋತ್ತಮ, ಇದೊಂದು ಆಶ್ಚರ್ಯಕರವಾದ ಸಂಗತಿಯಾಗಿದೆ. ಅನರ್ಥಗಳನ್ನು ಅನುಭವಿಸಬೇಕಾಗಿ ಬಂದಾಗ ಈ ಡುಂಡುಬ ಜಾತಿಯ ಸರ್ಪಗಳು ಇತರ ಸರ್ಪಗಳೊಡನೆ ಪರಿ ಪರಿಣಿತ ಪರಿಣಿತವಾಗುತ್ತವೆ. ದುಃಖದಲ್ಲಿ ಮಾತ್ರ ಇವು ಇತರ ಸರ್ಪಗಳೊಡನೆ ಪಾಲ್ಗೊಳ್ಳುತ್ತವೆ. ಸುಖ ಸಮಯದಲ್ಲಿ ಮಾತ್ರ ಪ್ರತ್ಯಕ್ಷ ಪ್ರತ್ಯೇಕವಾಗಿಯೇ ಉಳಿಯುತ್ತವೆ. ಇಲ್ಲಿ ಆ ಸರ್ಪ ಹೇಳ್ತಾ ಇದೆ, ಕಷ್ಟದ ಸಮಯದಲ್ಲಿ ಬೇರೆ ಸರ್ಪಗಳ ಜೊತೆಗೆ ಈ ಸರ್ಪದ ಜಾತಿ ಬೆರೀತದಂತೆ. ಆದ್ರೆ ಸುಖ ಬಂದಾಗ ಮಾತ್ರ, ಸುಖದ ಸಮಯದಲ್ಲಿ ಮಾತ್ರ ಇವು ಪ್ರತ್ಯೇಕವಾಗಿಯೇ ಇರ್ತಾವಂತೆ. ಅಂದ್ರೆ ಎಲ್ಲಾ ಸರ್ಪಗಳಿಂದ ದೂರ ಇರ್ತಾವಂತೆ ಇವು. ವಿಷ ಸರ್ಪಗಳಿಗೆ ಸಿಕ್ಕುವ ಸುಖವು ಈ ಡುಂಡುಬ ಸರ್ಪಗಳಿಗೆ ಸಿಕ್ಕುವುದಿಲ್ಲ. ಅವಕ್ಕೆ ಸಿಗ್ತಕ್ಕಂಥ ಸುಖ ಆಗ್ಲಿ ಈ ಸರ್ಪಗಳಿಗೆ ಇಲ್ಲ. ಸರ್ಪ ಸರ್ವಜ್ಞನಾದ ನೀನು ಇವೆಲ್ಲವನ್ನು ಪರ್ಯಾಯಲೋಚಿಸಿ ಡುಂಡುಬ ಜಾತಿಯ ಸರ್ಪಗಳನ್ನ ಹಿಂಸಿಸದಿರುವುದು ಯೋಗ್ಯವಾಗಿಯೇ ಇದೆ. ನೀನು ಈ ರೀತಿಯ ಈ ರೀತಿಯಾಗಿ ಆಲೋಚನೆಯನ್ನು ಮಾಡಿ ನೋಡು ಎಲೆ ರುರುವೆ. ಈ ಜಾತಿಗೆ ಸೇರಿರ್ತಕ್ಕಂಥ ಅಂದ್ರೆ ಈ ಈ ಡುಂಡುಬ ಜಾತಿಗೆ ಸೇರಿರ್ತಕ್ಕಂಥ ನಮ್ಮ ಜ ಈ ಡುಂಡುಬ ಸರ್ಪಗಳು ಯಾವುದೇ ರೀತಿಯ ತೊಂದರೆಯನ್ನು ಕೊಡ್ತಕ್ಕಂಥ ಸರ್ಪಗಳಲ್ಲ. ಹಾಗಾಗಿ ನೀನು ಎಲ್ಲ ರೀತಿಯಿಂದ ಆಲೋಚನೆ ಮಾಡಿ ಈ ಸರ್ಪಗಳನ್ನ ನೀನು ಯಾವುದೇ ರೀತಿ ಹಿಂಸೆ ಮಾಡಲ್ಲ ಅಂತಂದೇಳಿ ನೀನು ನಿರ್ಧಾರವನ್ನು ಮಾಡು ಅಂತೇಳಿ ಆ ಡುಂಡುಬ ಸರ್ಪ ಹೇಳುತ್ತೆ. ಅವಾಗ ರುರು ಹೇಳ್ತಾನೆ, ಶೌನಕ ಶೌನಕರೇ, ಡುಂಡುಬ ಸರ್ಪವು ಹೇಳುವುದನ್ನ ಕೇಳಿಸಿ ರುರುವು ಭಯದಿಂದ ಉದ್ ಉದ್ವಿಗ್ನವಾಗಿದ್ದ ಆ ಡುಂಡುಬ ಸರ್ಪವನ್ನು ಯಾವನೋ ಒಬ್ಬ ಶಾಪಗ್ರಸ್ತನಾದ ಋಷಿಯೇ ಇರಬಹುದು ಎಂದು ಭಾವಿಸಿ ಆ ಕೊಲ್ಲಲಿಲ್ಲ. ಅದನ್ನ ಇದು ಯಾರೋ ಈ ರೀತಿಯಾಗಿ ಮಾತಾಡ್ತಾ ಇದೆ ಅಂತಂದಾಗ ಏನೋ ಇದರಲ್ಲಿ ಏನೋ ಒಂದು ಶಕ್ತಿ ಇರ್ಬೋದು, ಏನೋ ಒಂದು ಹಿನ್ನೆಲೆ ಇರಂಗೆ ಕಾಣಿಸುತ್ತೆ. ಇದು ನಿಜವಾಗ್ಲೂ ಯಾವುದೋ ಒಬ್ಬ ಬ್ರಾಹ್ಮಣ ಶಾಪಗ್ರಸ್ತನಾಗಿ ಈ ಸರ್ಪದ ರೂಪದಲ್ಲಿ ಬಂದಿರ್ಬೋದು ಅಂತೇಳಿ ಆ ಸರ್ಪವನ್ನ ಕೊಲ್ಲದೆ ಹಾಗೆ ಬಿಡ್ತಾನೆ. ಡುಂಡಬ ಸರ್ಪವನ್ನು ಆಶ್ವಾಸನೆಯ ಮಾತುಗಳಿಂದ ಸಮಾಧಾನ ಪಡಿಸುತ್ತಾ ಪ್ರಶ್ನಿಸಿದನು. ಇಲ್ಲ, ನಾನು ನಿನ್ನನ್ನು ಕೊಲೆ ಮಾಡೋದಿಲ್ಲ, ನಿನ್ಗೆ ಯಾವುದೇ ರೀತಿ ಹಿಂಸೆ ಕೊಡೋದಿಲ್ಲ ನಾನು ಅಂತೇಳಿ ಹೇಳ್ತಾನೆ. ಭುಜಂಗಮ, ಈ ವಿಧವಾದ ಸರ್ಪಯೋನಿಯಲ್ಲಿ ಜನ್ಮ ತಾಳಿರುವ ನೀನು ಯಾರು? ನಿನ್ನ ಮಾತನ್ನು ಕೇಳಿದರೆ ನೀನು ನಿಜ ಸರ್ಪವಲ್ಲವೆಂದು ಸ್ಪಷ್ಟವಾಗಿ ತಿಳಿಯುತ್ತದೆ. ನೀನು ನಿಜವಾಗ್ಲೂ ಸರ್ಪ ಅಲ್ಲ. ನೀನು ನೀನು ಯಾವುದೇ ಶಾಪಗ್ರಸ್ತ ಶಾಪದ ಶಾಪದ ಪ್ರಭಾವ ಬೀರಿ ನೀನು ಈ ರೀತಿಯಾಗಿ ಸರ್ಪವಾಗಿ ತೋರ್ತಾ ಇದೀಯಾ. ಆದುದರಿಂದ ಎಲ್ಲಾ ವಿಷಯವನ್ನು ಮರೆಮಾಚದೆ ಹೇಳು. ಆಗ ಸರ್ಪ ಹೇಳುತ್ತೆ, ಮಹಾಮುನಿಯೇ, ನಾನು ಹಿಂದೆ ಸಹಸ್ರಪಾದನೆಂಬ ಋಷಿಯಾಗಿದ್ದೆನು. ಬ್ರಾಹ್ಮಣನೊಬ್ಬನ ಶಾಪದಿಂದ ಸರ್ವ ಸರ್ಪತ್ವವನ್ನ ಹೊಂದಿದ್ದೇನೆ. ಹಿಂದೆ ನಾನು ಸಹಸ್ರಪಾದ ಎಂತಕ್ಕಂಥ ಋಷಿ ಆಗಿದ್ದೆ ನಾನು. ಆಗ ಒಬ್ಬ ಬ್ರಾಹ್ಮಣನ ಶಾಪದಿಂದ ನಾನು ಈ ರೀತಿಯಾಗಿ ಸರ್ಪವಾಗಿ ಜನ್ಮ ತಾಳ್ಬೇಕಾಯ್ತು ಅಂತೇಳಿ ಆ ಸರ್ಪ ಹೇಳುತ್ತೆ. ಆವಾಗ ಬ್ರಾಹ್ಮಣನು ನಿನ್ ಬ್ರಾಹ್ಮಣನು ನಿನ್ನ ವಿಷಯದಲ್ಲಿ ಕೋಪಗೊಂಡಿದ್ದು ಏಕೆ ಮತ್ತು ಶಾಪ ಕೊಟ್ಟಿದ್ದೇಕೆ? ಇದೇ ಶರೀರದಲ್ಲಿ ನೀನು ಇನ್ನೂ ಎಷ್ಟು ದಿನಗಳು ಕಾಯಬೇಕಾಗುತ್ತದೆ? ಇಲ್ಲಿ ನೋಡ್ರಿ, ಅದು ಆ ಯಾವ ರೀತಿಯಾಗಿ ಈ ನಿನಗೆ ಬ್ರಾಹ್ಮಣನಿಗೆ ಬ್ರಾಹ್ಮಣನಿಂದ ನಿನಗೆ ಶಾಪ ಉಂಟಾಯಿತು, ಈ ರೀತಿಯಾದ ಶಾಪ ಉಂಟಾಗಿ ನೀನು ಸರ್ಪವನ್ನ ಶರೀರ ಸರ್ಪ ಶರೀರ ಧಾರಣೆ ಮಾಡು ಅಂತೇಳಿ ನಿನಗೆ ಉಂಟಾಯಿದ್ದೆ, ಈ ಹಿನ್ನೆಲೆ ಏನು ಅಂತೇಳಿ ಆ ರುರು ಪ್ರಶ್ನೆ ಮಾಡ್ತಾನೆ. ಆ ಆ ನೀನು ಎಷ್ಟು ದಿನ ತನಕ ನೀನು ಈ ಶಾಪ ವಿಮೋಚನೆ ಕಾಯ್ಬೇಕು ಅಂತ ಕೇಳಿದಾಗ ಆವಾಗ ಹ್ಮ್ ಡುಂಡುಬ ಸರ್ಪ ರೂಪನಾದ ಸಹಸ್ರಪಾದನು ಹೇಳುತ್ತಾನೆ. ಈಗ ಅವರು ಹಿನ್ನೆಲೆಯನ್ನ ತಿಳಿಸ್ತಾ ಹೋಗುತ್ತೆ ಆ ಸರ್ಪ. ವಿಪ್ರೋತ್ತಮ, ಹಿಂದೆ ನಾನು ಖಗಮನೆಂಬ ಹೆಸರಿನ ಹೆಸರಿನ ಬ್ರಾಹ್ಮಣನ ಸ್ನೇಹಿತನಾಗಿದ್ದೇನೆ. ಖಗಮ ಅಂತಕ್ಕಂಥ ಒಬ್ಬ ಬ್ರಾಹ್ಮಣ ಇದ್ದ. ಆ ಬ್ರಾಹ್ಮಣನಿಗೆ ಈ ಸಹಸ್ರಪಾದ ಸ್ನೇಹಿತನಾಗಿದ್ದಂತೆ. ಅವನು ತಪೋಬಲದಿಂದ ಯುಕ್ತನಾಗಿದ್ದನು. ಯಾರು? ಈತನ ಸ್ನೇಹ, ಈ ಆ ಸರ್ಪದ ಸ್ನೇಹಿತ. ಆದ್ರೆ ಅವನು ಗಡುಸು ಮಾತಿನವನಾಗಿದ್ದನು. ಅವನು ಬಹಳ ಗಡುಸು ಮಾತು ಅಂದ್ರ ಒರಟು ಮಾತಿನಿಂದ ಮಾತಾಡ್ತಿದ್ದಂಥವನಾಗಿದ್ದ, ಆದ್ರೆ ತಪಸ್ವಿಯಾಗಿದ್ದ. ನಾನು ಒಂದು ದಿನ ನನ್ನ ಪ್ರಿಯ ಮಿತ್ರನಾದ ಖಗಮನ ಮನೆಗೆ ಯಾವುದೋ ಒಂದು ಯಜ್ಞಕ್ಕೆ ಆ ಆಹ್ವಾನವನ್ನು ನೀಡಲು ಹೋಗಿದ್ದೆನು. ಅವರಿಬ್ರು ಸ್ನೇಹಿತರು. ಸ್ನೇಹಿತರಾಗಿರೋದ್ರಿಂದ ಒಬ್ರಿಗೊಬ್ರು ಬಿಟ್ಟು ಏನು ಮಾಡ್ತಾ ಇರಲ್ಲ. ಆ ಸಮಯದಲ್ಲಿ ಒಂದು ಯಜ್ಞವನ್ನ ಮಾಡ್ತಕ್ಕಂಥ ಒಂದು ಆ ಸಮಯದಲ್ಲಿ ಅವನಿಗೆ ಆಹ್ವಾನ ಕೊಡೋಕ್ಕೋಸ್ಕರ ತನ್ನ ಸ್ನೇಹಿತನ ಮನೆಗೆ ಹೋಗ್ತಾನೆ. ಆ ವೇಳೆಗೆ ಸರಿಯಾಗಿ ಖಗಮನು ದೈನಂದಿನವಾದ ಅಗ್ನಿಹೋತ್ರ ಕಾರ್ಯದಲ್ಲಿ ನಿರತನಾಗಿದ್ದನು. ನಾನು ಅಲ್ಲಿಯೇ ಇದ್ದ ದರ್ಬೆಯಲ್ಲಿ ಒಂದು ಹಿಡಿಯನ್ನ ಹಿಡಿಯನ್ನ ತೆಗೆದುಕೊಂಡು ಅದನ್ನ ಹಾವಿನ ಆಕಾರದ ಆಕಾರವಾಗಿ ಸುತ್ತಿ ಆ ಕೃತಕ ಸರ್ಪವನ್ನ ಖಗಮನ ಹಿಂಬದಿಯಿಂದ ಎಸೆದನು. ಇಲ್ಲಿ ಏನ್ ಮಾಡ್ತಾನೆ ಸ್ನೇಹಿತರು ಅಂತ ಅಂತಂದ್ರೆ ಕುಚೇಷ್ಟೆ ಮಾಡೋದು, ಆ ಸುಮ್ಮನೆ ಆಟ ಆಡೋದು, ತಮಾಷೆಗೋಸ್ಕರ ಏನೇನೋ ಮಾಡೋದು ಅದು ಸರ್ವೇ ಸಾಮಾನ್ಯ. ಅವಾಗಿನ ಕಾಲದಲ್ಲೂ ಕೂಡ ಈ ರೀತಿಯಾಗಿ ಸ್ನೇಹಿತರು ಈ ರೀತಿಯಾಗಿ ತಮಾಷೆಯನ್ನ ಮಾಡಿ ಮಾಡ್ತಾ ಇರ್ತಾರೆ ಅಂತೇಳಿ ಇದರಲ್ಲಿ ಉಲ್ಲೇಖ ಇತ್ತು. ಅದನ್ನೇ ಹೇಳ್ತಾ ಇದಾರೆ ಇವರು. ಇಲ್ಲಿ ಸುಮ್ಮನಿರಲ್ಲ, ಅವನ ಪಾಡಿಗೆ ಅವನು ಅಗ್ನಿಹೋತ್ರಾದಿಗಳನ್ನ ಸುಮ್ಮನೆ ಮಾಡ್ತಾ ಇರ್ತಾನೆ. ಆ ಸಮಯದಲ್ಲಿ ಈತ ಏನ್ ಮಾಡ್ತಾನೆ, ಒಂದು ಇಡೀ ಹುಲ್ಲನ್ನು ತಗೊಂಡು ಅದ್ರ ಆ ಹುಲ್ಲಿನಿಂದ ಒಂದು ಸರ್ಪದ ಆಕೃತಿ ನಿರ್ಮಾಣ ಮಾಡ್ತಾನೆ. ಆ ಸರ್ಪದ ಆಕೃತಿ ನಿರ್ಮಾಣ ಮಾಡಿ ಅವನು ಹಿಂದೆ ಬೆನ್ನತ್ರ ಹೋಗಿ ಬೀಳೋ ಥರ ಮಾಡ್ತಾನೆ. ನನ್ನ ಕೃತಕ ಸರ್ಪದ ಪರಿಣಾಮವಾಗಿ ಖಗಮನು ಭಯಪಟ್ಟಿದ್ದು ಮಾತ್ರವಲ್ಲದೆ ಪ್ರಜ್ಞಾಹೀನನೂ ಆದನು. ಅಯ್ಯೋ, ನಿಜವಾದ ಸರ್ಪನೇ ನನ್ನ ಹತ್ರ ಬಂದ್ಬಿಡ್ತು ಅಂತೇಳಿ ತಿಳ್ಕೊಂಡು ಅವನ ಸ್ನೇಹಿತ ಏನ್ ಮಾಡ್ತಾನೆ ಅಂದ್ರೆ ಖಗಮ ಅಯ್ಯೋ ನನ್ನ ಸರ್ಪ ಬಂದ್ಬಿಡ್ತು ಅಂತೇಳಿ ಪ್ರಜ್ಞೆ ತಪ್ಪಿ ಬಿದ್ದು ಬಿಡ್ತಾನೆ. ಆಗ ಕೆಲವು ಗಳಿಗೆಗಳು ಕಳೆದ ನಂತರ ಖಗಮನಿಗೆ ಪ್ರಜ್ಞೆ ಉಂಟಾಯಿತು. ಸ್ವಲ್ಪ ಹೊತ್ತಾದ್ಮೇಲೆ ಅವನಿಗೆ ಎಚ್ಚರಗೊಳ್ತಾನೆ. ಸುತ್ತಲೂ ನೋಡಿದನು, ದರ್ಬೆಯಿಂದ ಮಾಡಿದ ಕೃತಕ ಸರ್ಪವು ಹತ್ತಿರದಲ್ಲಿಯೇ ಇದ್ದಿತ್ತು. ನನ್ನನ್ನು ನೋಡುತ್ತಲೇ ಖಗಮನಿಗೆ ಬಹಳವಾದ ಕೋಪವೂ ಉಂಟಾಯಿತು. ಈತ ನನಗೆ ಈ ರೀತಿಯಾಗಿ ಎದುರಿಸ್ಬಿಟ್ನಲ್ಲ, ನನಗೆ ಈ ರೀತಿ ಸರ್ಪನೇ, ನಿಜವಾದ ಸರ್ಪನೇ ಬಂದು ನನ್ನ ನನಗೆ ಕಚ್ಬಿಡ್ತೀನೋ ಅಂತಂದೇಳಿ ನನಗೆ ಪ್ರಜ್ಞಾಹೀನ ಸ್ಥಿತಿಗೆ ಹೋಗೋ ಥರ ಮಾಡ್ಬಿಟ್ನಲ್ಲ ಇವನು ಅಂತೇಳಿ ಬಹಳ ಸಿಟ್ಟು ಬಂದ್ಬಿಡುತ್ತೆ ಸ್ನೇಹಿತನಿಗೆ. ನನ್ನನ್ನು ಕೃತಕ ಸರ್ಪದಿಂದ ಪ್ರಜ್ಞಾಹೀನನನ್ನಾಗಿ ಮಾಡಿದೆಯಾದ ಕಾರಣ ನೀನು ನೀನು ಕೂಡ ವಿಷರಹಿತವಾದ ಸರ್ಪವಾಗು ಎಂದು ಖಗಮನು ನನ್ನನ್ನು ಶಪಿಸಿಬಿಟ್ಟನು. ಈ ರೀತಿಯಾಗಿ ಆತ ಖಗಮ ಅಂದ್ರೆ ನನ್ನ ಸ್ನೇಹಿತ ನನಗೆ ಶಾಪವನ್ನು ಕೊಟ್ಟು ಬಿಡ್ತಾನೆ. ಅವನ ತಪಸ್ಶಕ್ತಿಯು ಎಷ್ಟೆಂಬುದು ನನಗೆ ತಿಳಿದಿತ್ತು. ಅವನು ಬಹಳ ತಪಸ್ಸಿನಿಂದ ಕೂಡಿರ್ತಕ್ಕಂಥವನು, ಯಜ್ಞ ಯಾಗಾದಿಗಳನ್ನ ಮಾಡಿರ್ತಕ್ಕಂಥವನು, ಬಹಳ ತಪಸ್ವಿ ಆಗಿರ್ತಾನೆ. ಹಂಗಾಗಿ ಇದಕ್ಕೆ ಬೇರೆ ದಾರಿನೇ ಇಲ್ಲ, ಇದನ್ನ ನಾನು ಅನುಭವಿಸ್ಲೇಬೇಕು ಅಂತೇಳಿ ಆತನಿಗೆ ಗೊತ್ತಾಗ್ಬಿಟ್ಟಿತ್ತಾಗ್ಲೆ. ಒಡೆ ಒಡನೆಯೇ ಉದ್ವಿಗ್ನ ಹೃದಯನಾದ ನನ್ನ ನಾನು ಬದ್ಧಾಂಜಲಿಯಾಗಿ ಮೃದುವಾದ ಮಾತಿನಿಂದ ವಿನೀತನಾಗಿ ಹೇಳಿದೆನು, ಖಗಮ, ನಾನು ನಿನ್ನನ್ನು ಪ್ರಜ್ಞಾಹೀನನಾಗುವಂತೆ ಮಾಡಲು ಕೃತಕ ಸರ್ಪವನ್ನು ನಿನ್ನ ಮೇಲೆ ಬಿಡಲಿಲ್ಲ. ನಾನು ಬೇಕಂತಾನೆ ನಿನಗೆ ನಾನು ಎದುರಿಸ್ಬೇಕು, ನಿನ್ನನ್ನ ಹಿಂಸಿಸ್ಬೇಕು ಅಂತಂದೇಳಿ ನಾನು ಕೃತಕ ಸರ್ಪವನ್ನು ಮಾಡಿ ಹುಲ್ಲಿನಿಂದ ಮಾಡಿ ನಾನು ನಿನ್ನ ಮೇಲೆ ನಿನ್ನ ಹತ್ರ ಬಿಡಲಿಲ್ಲ. ನಾನು ನೀನು ನನ್ನ ಆಪ್ತ ಮಿತ್ರನು, ನಾವಿಬ್ಬರೂ ಒಂದೆರಡು ನಿಮಿಷಗಳ ಕಾಲ ನಕ್ಕು ನಲಿಯಬೇಕು ಎಂಬ ಅಪೇಕ್ಷೆಯಿಂದ ಪರಿಹಾಸಕ್ಕಾಗಿ ನಾನೇ ಕಾರ್ಯವನ್ನು ಮಾಡಿದೆನು. ನೋಡ್ರಿ, ತಮಾಷೆಗೋಸ್ಕರ ಮಾಡಿದ್ದು ಎಷ್ಟು ಪರಿಣಾಮ ಬೀರುತ್ತೆ ಅಂತಂದಾಗ ಕೆಲವೊಂದು ವಿಚಾರದಲ್ಲಿ ನಾವು ಕೂಡ ಬಹಳ ಸೂಕ್ಷ್ಮವಾಗಿ ಜೀವನ ಮಾಡಬೇಕಾಗುತ್ತೆ. ಕೆಲವೊಂದು ಸಾರಿ ನಾವು ಈಗ ತಮಾಷೆಗೋಸ್ಕರ ಏನೇನೋ ಮಾಡ್ಲಿಕ್ಕೆ ಹೋಗ್ತೀವಿ, ಆದರೆ ಪಡಬಾರದ ಕಷ್ಟಗಳನ್ನು ಪಡ್ತೀವಿ. ಈ ರೀತಿಯಾದ ಕೆಲವೊಂದು ಅನಾಹುತಕ್ಕೆ ಕಾರಣ ಆಗುತ್ತೆ. ಹಾಗಾಗಿ ನಾವು ಪರಿಹಾಸ್ಯವನ್ನು ಮಾಡಬೇಕಾದ್ರೂ ಕೂಡ ಆಲೋಚನೆ ಮಾಡಿ ವಾತಾವರಣ, ಸಮಯ, ಸಂದರ್ಭವನ್ನ ಅರ್ಥ ಮಾಡಿಕೊಂಡು ಆಮೇಲೆ ಮುಂದುವರಿಬೇಕು ಅಂತೇಳಿ ಇಲ್ಲಿ ನಾನು ತಿಳ್ಕೊಬೋದಾಗುತ್ತೆ. ಏನಂದ್ರೆ ಇಲ್ಲಿ ತಮಾಷೆಗೋಸ್ಕರ ಅವನು ಮಾಡಿದ್ದು, ಅವನು ಬೇರೆ ಯಾರಲ್ಲ, ಪ್ರಾಣ ಸ್ನೇಹಿತ. ಪ್ರಾಣ ಸ್ನೇಹಿತನಿಗೆ ತಮಾಷೆ ಮಾಡೋಕ್ಕೋಸ್ಕರ ಕೆಲವು ಕಾಲ ನಾವು ಸಂತೋಷದಿಂದ ಕಾಲ ಕಳೆಯೋಣ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಮಾಡಿದೀನಿ ಹೊರತಾಗಿ ನಿನ್ನನ್ನು ಹಿಂಸೆದಕ್ಕೆ ಹಿಂಸೆ ಮಾಡೋದಕ್ಕೂ ಆಗ್ಲಿ ಅಥವಾ ನಿನ್ನನ್ನ ಯಾವುದೇ ರೀತಿಯ ಭಯಪಡಿಸೋದಕ್ಕೋಸ್ಕರವಾಗಿ ನಾನು ಮಾಡಿಲ್ಲ. ಹಾಗಾಗಿ ಮಿತ್ರನ ಮೇಲೆ ಅಭಿಮಾನವಿಟ್ಟು ನೀನಿತ್ತಿರುವ ನೀನು ಇಟ್ಟಿರುವ ಈ ಶಾಪವನ್ನ ಹಿಂತೆಗೆದುಕೋ, ನಾನು ಈ ರೀತಿಯಾಗಿ ಮಾಡಿರೋದ್ರಿಂದ ಈ ಶಾಪವನ್ನ ನೀನು ಹಿಂತೆಗೆದುಕೋ ಅಂತೇಳಿ ಪ್ರ ಸ್ನೇಹಿತ ಕೇಳ್ತಾನೆ.
ಬಹಳ ಉದ್ವಿಗ್ನನಾಗಿದ್ದ ನನ್ನನ್ನು ಕಂಡು ಭ್ರಾಂತನಾಗಿದ್ದ ಆ ತಪಸ್ವಿಯು ದೀರ್ಘವಾದ ಮತ್ತು ಉಷ್ಣವಾದ ನಿಟ್ಟುಸಿರು ಬಿಡುತ್ತಾ ಹೇಳಿದನು, ಮಿತ್ರ, ನಿನಗೆ ತಿಳಿ ತಿಳಿದಿರುವಂತೆಯೇ ನಾನು ಇದುವರೆಗೂ ಯಾವ ಕಾರಣಕ್ಕಾಗಿಯೂ ಸುಳ್ಳನ್ನಾಡಿಲ್ಲ. ನೋಡಿ, ಇಲ್ಲಿ ಆ ತಪಸ್ವಿ ಅವನು ಹುಟ್ಟಿದಾಗಿಂದ, ಅವನು ಪರಿಜ್ಞಾನಕ್ಕೆ ಬಂದಾಗಿಂದ, ಅಂದ್ರೆ ಆ ಅವನಿಗೆ ತಿಳುವಳಿಕೆ ಬಂದಾಗಿಂದ ಅಲ್ಲಿವರೆಗೂ ಒಂದು ಸುಳ್ಳನ್ನು ಕೂಡ ಹೇಳಿಲ್ಲಂತೆ. ಇನ್ನು ಎಂಥ ಮಹಾನ್ ತಪಸ್ವಿ ಇರ್ಬೋದು, ಇನ್ನು ಎಂಥ ಜ್ಞಾನಿ ಇರ್ಬೋದು, ಎಷ್ಟು ಶಕ್ತಿ ಇರ್ಬೋದು ಅವರಿಗೆ. ಅವಾಗಿನ ಕಾಲದಲ್ಲಿ ಈ ರೀತಿಯಾದ ಧರ್ಮದಿಂದ ಜೀವನವನ್ನು ಮಾಡ್ತಾ ಇದ್ರು. ಹಾಗಾಗಿ ಸ್ನೇಹಿತನಿಗೆ ಹೇಳ್ತಾ ಇದ್ದಾನೆ, ಇದುವರೆಗೂ ನಾನು ಸುಳ್ಳನ್ನೇ ಯಾವತ್ತೂ ಆಡಿಲ್ಲ ನಾನು, ಆದುದರಿಂದ ಈಗ ನಾನು ಹೇಳಿರುವ ಮಾತು ಸುಳ್ಳಾಗಲಾರದು. ಈಗ ನಾನು ಹೇಳಿರ್ತಕ್ಕಂಥ ಮಾತು ಕೂಡ ಸುಳ್ಳಾಗೋದಕ್ಕೆ ಸಾಧ್ಯನೇ ಇಲ್ಲ. ಅಂದ್ರೆ ನೀನು ಸರ್ಪವಾಗಿ ಜನ್ಮ ತಾಳಲೇಬೇಕು, ನಾನು ಹೇಳಿದಂತೆ ನಡೆದೇ ತಿರುವುದು. ಆದರೂ ಶಾಪ ಪರಿಹಾರವಾದ ವಿಷಯವಾಗಿ ನಿನ್ನೊಡನೆ ಕೆಲವು ಮಾತುಗಳನ್ನು ಹೇಳುತ್ತೇನೆ. ಆ ಮಾತುಗಳನ್ನು ನೀನು ಕೇಳುವುದು ಮಾತ್ರವಲ್ಲದೆ ನಿನ್ನ ಹೃದಯದಲ್ಲೂ ಅದನ್ನು ಧಾರಣೆ ಮಾಡಿಕೊಂಡಿರು. ಪ್ರಮತಿಗೆ ರುರು ಎಂಬ ಹೆಸರಿನ ಶುದ್ಧ ಚರಿತನಾದ ಮಗನೊಬ್ಬನು ಹುಟ್ಟುತ್ತಾನೆ. ಅವಾಗ ಹಿಂದಿನ ಸ್ಟೋರಿಯನ್ನ, ಅಂದ್ರೆ ಹಿಂದಿನ ಕಥೆಯನ್ನ ಇಲ್ಲಿ ಹೇಳ್ತಾ ಇದ್ದಾನೆ. ಅವಾಗೇನೆ ಶಾಪ ಕೊಟ್ಟಾದ್ಮೇಲೆ ನಿನ್ನ ಪರಿಹಾರ ಯಾವ ರೀತಿ ಸಿಗುತ್ತೆ ನಿನಗೆ ಅಂತೇಳಿ ಇಲ್ಲಿ ಸ್ನೇಹಿತ ಹೇಳ್ತಾ ಇದ್ದಾನೆ ತನ್ನ ಬಾಲ್ಯ ಸ್ನೇಹಿತನಿಗೆ. ಅವನನ್ನ ನೋಡಿದೊಡನೆ ನೀನು ಈ ಶಾಪದಿಂದ ವಿಮೋಚನೆಯನ್ನು ಹೊಂದುವೆ. ಪ್ರಮತಿಯ ಪ್ರಮತಿಗೆ ರುರು ಎಂಬ ಹೆಸರನ್ನ ಶುದ್ಧ ಚರಿತನಾದ ಮಗನೊಬ್ಬನು ಹುಟ್ಟುತ್ತಾನೆ. ರುರು ಅಂತಕ್ಕಂಥ ಹೆಸರಿನ ಒಬ್ಬ ಮಗ ಹುಟ್ಟುತ್ತಾನೆ. ಅವನು ಶುದ್ಧ ಚರಿತ್ರನಾಗಿರ್ತ ಆಗಿರ್ತಾನೆ. ಅವನನ್ನ ನೀನು ದರ್ಶನ ಮಾಡಿದ ತಕ್ಷಣನೇ ನಿನಗೆ ಶಾಪ ವಿಮೋಚನೆ ಆಗುತ್ತೆ ಅಂತೇಳಿ, ನಿಶ್ಶಾಪ ಯಾವ ರೀತಿ ಆಗುತ್ತೆ ಅಂತೇಳಿ ತನ್ನ ಸ್ನೇಹಿತನಿಗೆ ವಿವರಿಸಿ ಹೇಳ್ತಾನೆ. ನನ್ನ ಮಿತ್ರನು ಹೇಳಿದ್ದ ಹೇಳಿದ್ದಂತೆಯೇ ಪ್ರಮತಿಯ ಮಗನಾದ ರುರು ಎಂಬುದು ರುರುವೆಂದು ಪ್ರಸಿದ್ಧನಾಗಿರುವವನು ನೀನೇ ಎಂದು ನಾನು ತಿಳಿಯುತ್ತೇನೆ. ಇಲ್ಲಿ ರುರುವಿಗೆ ಆ ಸರ್ಪ ಹೇಳ್ತಾ ಇದೆ, ಆ ಪ್ರಮತಿಯ ಮಗ ರುರು ನೀನೇ ಅಂತ ನನಗೆ ಗೊತ್ತು. ನಿನ್ನ ದರ್ಶನದಿಂದ ಶಾಪ ವಿಮೋಚನೆಯಾಗಿ ಸ್ವಸ್ವರೂಪವನ್ನ ಪಡೆದು ನಿನ್ನ ಹಿತಾರ್ಥವಾಗಿ ಕೆಲವು ಮಾತುಗಳನ್ನಾಡುತ್ತೇನೆ. ಡುಂಡುಬನು ಈ ರೀತಿ ಹೇಳಿ ಹಾವಿನ ಶರೀರವನ್ನು ಬಿಟ್ಟು ತೇಜಸ್ವಿಯಾದ ಋಷಿಯಾಗಿ ರುರುವಿನ ಮುಂದೆ ನಿಂತು ಅಪ್ರತಿಮ ತೇಜಸ್ಕನಾದ ರುರುವನ್ನು ಕುರಿತು ಹೀಗೆ ಹೇಳಿದನು. ಅಲ್ಲಿ ಸರ್ಪ ಶರೀರವನ್ನ ತ್ಯಾಗ ಮಾಡಿ, ಅಂದ್ರೆ ಸರ್ಪ ಶರೀರ ಹೋಗಿ ಅವನು ಒಬ್ಬ ಬ್ರಾಹ್ಮಣನ ಬ್ರಾಹ್ಮಣನ ವೇಷ, ಅಂದ್ರೆ ತಪಸ್ವಿಯ ಹ್ಮ್ ಆಕಾರವನ್ನ ತಾಳಿ, ಅಂದ್ರೆ ಶರೀರವನ್ನ ತಾಳಿ ಆಗ ಆ ರುರುವಿಗೆ ಹೇಳ್ತಿದ್ದಾನೆ.
ರುರು ಮಹರ್ಷಿಯೇ, ನೀನೇ ಪ್ರಮತಿಯ ಮಗನು. ನಿನ್ನ ದರ್ಶನದಿಂದ ನನಗಿಂದು ಶಾಪ ವಿಮೋಚನೆಯಾಯಿತು. ನಿನಗೆ ಶ್ರೇಯಸ್ಕರವಾದ ಒಂದೆರಡು ಮಾತುಗಳನ್ನಾಡಿ ನಾನು ನನ್ನ ಆಶ್ರಮಕ್ಕೆ ಹೋಗುವೆನು. ನಿನಗೆ ಒಂದೆರಡು ಒಳ್ಳೆಯ ಮಾತುಗಳನ್ನು ಹೇಳ್ತೀನಿ, ನಿನಗೆ ಒಳ್ಳೇದಾಗ್ತಕ್ಕಂಥ ಮಾತುಗಳನ್ನು ಹೇಳಿ ನಾನು ನನ್ನ ಆಶ್ರಮಕ್ಕೆ ಹಿಂತಿರುಗ್ತೀನಿ ಅಂತೇಳಿ ಹೇಳೋದಕ್ಕೆ ಪ್ರಾರಂಭ ಮಾಡ್ತಾನೆ. ನೋಡೋಣ ಇಲ್ಲಿ ಏನ್ ಹೇಳ್ತಾರೆ. ಸಕಲ ಪ್ರಾಣಿಗಳಲ್ಲಿಯೂ ಶ್ರೇಷ್ಠನಾದವನೇ ಅಹಿಂಸೆ. ಅಹಿಂಸೆ ಎಂಬುದೇ ಎಲ್ಲಾ ಧರ್ಮಗಳಿಗಿಂತಲೂ ಪ್ರಮ್ ಪರಮ ಶ್ರೇಷ್ಠವಾದ ಧರ್ಮವಾಗಿದೆ. ಅಹಿಂಸೆ ಅಂತಕ್ಕಂಥದ್ದು ಎಲ್ಲಾ ಧರ್ಮದಲ್ಲಿಯೂ ಶ್ರೇಷ್ಠವಾದದ್ದು. ಆದುದರಿಂದಲೇ ಬ್ರಾಹ್ಮಣನಾದವನು ಪ್ರಾಣ ಪ್ರಾ ಪ್ರಾಣಿ ಹಿಂಸೆಯನ್ನೆಂದಿಗೂ ಮಾಡಬಾರದು. ನೀನು ಬ್ರಾಹ್ಮಣನಾಗಿರುವಿ ಆಗಿರೋ ಕಾರಣ ನೀನು ಯಾವುದೇ ರೀತಿಯ ಪ್ರಾಣಿ ಹಿಂಸೆಯನ್ನ ನೀನು ಯಾವುದ ಯಾವುದೇ ಕಾರಣಕ್ಕೂ ಕೂಡ ಮಾಡ್ಲಿಕ್ಕೆ ಹೋಗಬಾರದು. ನೀನು ಹಿಂಸೆಯನ್ನ ನಿಲ್ಲಿಸು. ಬ್ರಾಹ್ಮಣನು ಸೌಮ್ಯ ಸ್ವಭಾವದವನ ಆ ಸ್ವಭಾವದವನೆಂಬುದು ಹಿಂದಿನಿಂದಲೂ ಪ್ರಖ್ಯಾತವಾಗಿದೆ. ಈ ರೀತಿಯಾಗಿರ್ಬೇಕಾದ್ರೆ ಯಾವಾಗ್ಲೂ ಬ್ರಾಹ್ಮಣರು ಸೌಮ್ಯ ಸ್ವಭಾವ ಉಳ್ಳಂಥವ್ರು, ಹಿಂಸೆ ಮಾಡ್ತಕ್ಕಂಥವ್ರು ಅಲ್ಲ ಅವರು ಅಂತೇಳಿ ಮೊದಲಿನಿಂದನೂ ಪ್ರಖ್ಯಾತಿಯನ್ನು ಪಡೆದಿದೆ. ನೀನ್ ಯಾಕೆ ಈ ರೀತಿಯಾಗಿ ಹಿಂಸೆಯನ್ನು ಮಾಡ್ತಾ ಜೀವನ ಮಾಡ್ತಾ ಇದೀಯಾ? ವೇದ ವೇದಾಂಗ ವಿಧರ ವಿಧನಾಗಿರುವುದರಿಂದಲೇ ಅವನು ಸರ್ವಭೂತಗಳಿಗೂ ಅಭಯಪ್ರದಾನ ಅಭಯಪ್ರದನೆಂದು ಅಹಿಂಸೆ, ಸತ್ಯನಿಷ್ಠೆ ಮತ್ತು ಕ್ಷಮೆ ಇವುಗಳೇ ಅವನು ಮುಖ್ಯ ಗುಣಗಳಾಗಿರುವುದೆಂದು ನಿಶ್ಚಯ ಮಾಡಬಹುದಾಗಿದೆ. ಬ್ರಾಹ್ಮಣರು ಅಂತಂದ್ರೆ ಯಾವ ರೀತಿಯಾಗಿರ್ತಾರೆ ಅಂತೇಳಿ ಇಲ್ಲಿ ಉಲ್ಲೇಖ ಮಾಡಿದರೆ, ಅಹಿಂಸೆಯಿಂದ ಕೂಡಿರ್ತಾರೆ, ಸತ್ಯನಿಷ್ಠೆಯಿಂದ ಕೂಡಿರ್ತಾರೆ ಮತ್ತು ಕ್ಷಮೆ ಕ್ಷಮೆಯನ್ನ ಕ್ಷಮೆಯನ್ನ ಕೊಡ್ತಕ್ಕಂಥವ್ರು. ಅಂದ್ರೆ ಯಾವುದೇ ಏನೇ ತಪ್ಪು ನಡೆದ್ರು ಕೂಡ ಕ್ಷಮಿಸ್ಬಿಡೋದು ಅಂತ ಗುಣವನ್ನ ಹೊಂದಿರತಕ್ಕಂಥವ್ರು ಬ್ರಾಹ್ಮಣರು ಅಂತ ಇಲ್ಲಿ ಹೇಳ್ತಿದ್ದಾರೆ. ಈ ರೀತಿಯಾಗಿ ಇರ್ತಕ್ಕಂಥ ನೀನು ಕ್ಷತ್ರಿಯನಿಗೆ ಯಾವ ಧರ್ಮವಿರುವುದೋ ಆ ಧರ್ಮವು ನಿನಗೆ ಉಚಿತವಲ್ಲ. ಇದು ಎಲ್ಲ ನೀನ್ ಮಾಡ್ತಕ್ಕಂಥದ್ದು ಕ್ಷತ್ರಿಯರು ಕ್ಷತ್ರಿಯರು ಮಾಡ್ತಕ್ಕಂಥ ಕೆಲಸ. ದಂಡಧಾರಣೆ, ಉಗ್ರತೆ, ಪ್ರಜಾಪಾಲನೆ ಇವು ಕ್ಷತ್ರಿಯರ ಧರ್ಮ. ಅಂದ್ರೆ ಕ್ಷತ್ರಿಯರು ಮಾಡ್ತಕ್ಕಂಥ ಅವ್ರಿಗೆ ಇರ್ತಕ್ಕಂಥ ಒಂದು ಆ ಆಚಾರ ವಿಚಾರಗಳು. ಅಂದ್ರೆ ಅವರಲ್ಲಿ ಇರ್ತಕ್ಕಂಥದ್ದು ದಂಡಧಾರಣೆ ಅಂದ್ರೆ ತಪ್ಪು ಮಾಡಿದವರಿಗೆ ಶಿಕ್ಷೆಯನ್ನು ಕೊಡೋದು. ಉಗ್ರತೆ ಅಂದ್ರೆ ಉಗ್ರತೆ ಅಂತಂದ್ರೆ ಕಠೋರತೆ, ಅಂದ್ರೆ ಆ ಬೇಗನೆ ಸಿಟ್ಟು ಬಂದು ಸಿಟ್ಟಿನಿಂದ ಅವರು ಪ್ರವರ್ತಿಸೋದು. ಅಂದ್ರೆ ಅವರು ಸಿಟ್ಟಿನ ಆದಷ್ಟು ಬೇಗನೆ ಅವರು ಅವ್ರಿಗೆ ಸಿಟ್ಟು ಬಂದ್ಬಿಡುತ್ತೆ. ಪ್ರಜಾಪಾಲನೆ ಮತ್ತೆ ಪ್ರಜೆಗಳನ್ನ ರಕ್ಷಿಸುವುದು ಇವು ಕ್ಷತ್ರಿಯರ ಧರ್ಮಗಳು. ಇದು ಬ್ರಾಹ್ಮಣರಿಗೆ ಉಚಿತವಲ್ಲ. ನೀನು ಕ್ಷತ್ರಿಯರು ಕ್ಷತ್ರಿಯರಿಗಿರ್ತಕ್ಕಂಥ ಗುಣಗಳು ಗುಣಲಕ್ಷಣಗಳು ನಿನ್ನಲ್ಲಿದೆ, ಅದನ್ನು ಬದಲಾವಣೆ ಮಾಡ್ಕೋ ಅಂತೇಳಿ ಆ ಆ ಸಣ್ಣ ಆ ಮುನಿ ಈ ರುರುವಿಗೆ ಹೇಳ್ತಾ ಇದ್ದಾರೆ. ದ್ವಿಜಶ್ರೇಷ್ಠನೇ, ಜನಮೇಜಯನ ಸರ್ಪಯಾಗದ ಸಮಯದಲ್ಲಿ ಅಸಂಖ್ಯಾತ ಸರ್ಪಗಳಿಗೆ ಹಿಂಸೆ ಉಂಟಾಯಿತು. ಅನೇಕ ಸರ್ಪಗಳು ಪ್ರಾಣ ತೊರೆದವು. ಆ ಸಮಯದಲ್ಲಿ ಭೀತಿ ಹೊಂದಿದ್ದ ಸರ್ಪಗಳ ರಕ್ಷಣೆಯು ತಪಸ್ಸಿನ ಬಲವನ್ನು ಹೊಂದಿದ್ದ ವೀರ್ಯ ಸಂಪನ್ನನಾಗಿದ್ದ ವೇದ ವೇದಾಂಗ ಪಾರಂಗತನಾಗಿದ್ದ ಆಸ್ತಿಕ ಎಂಬ ಬ್ರಾಹ್ಮಣ ಶ್ರೇಷ್ಠನಿಂದಲೇ ಆಯಿತು. ಈ ರೀತಿಯಾಗಿ ಬ್ರಾಹ್ಮಣ ಶ್ರೇಷ್ಠನಾಗಿರ್ತಕ್ಕಂಥ ಒಬ್ಬ ಆಸ್ತಿಕ ಎಂತಕ್ಕಂಥ ಒಬ್ಬ ಮಹರ್ಷಿ, ಒಬ್ಬ ಮುನಿಯಿಂದ ಸರ್ಪದ ವಂಶ ನಿರ್ವಂಶ ಆಗ್ತಾ ಇರೋದು ಅಲ್ಲಿ ಆಸ್ತಿಕ ಮುನಿಗಳು ತಡೆದು ಸರ್ಪದ ವಂಶವನ್ನು ಉದ್ಧಾರ ಮಾಡಿದರು. ಇಲ್ಲಿ ಜನಮೇಜನ ಸರ್ಪ ಸರ್ಪ ಸತ್ರದ ವಿಷಯದಲ್ಲಿ ರುರುವಿನ ಜಿಜ್ಞಾಸೆ. ರುರು ಸರ್ಪಯಾಗವನ್ನ ಮಾಡುವುದು ನಿಲ್ಲಿಸ್ತಾನೆ. ಅದನ್ನ ಆ ಕಥೆಯನ್ನ ಮತ್ತೆ ಇಲ್ಲಿ ಮುಂದುವರೆದು ಹೇಳ್ತಾರೆ, ಏನಂತ ನೋಡೋಣ. ರುರುವು ಸಹಸ್ರಪಾದನನ್ನು ಪ್ರಶ್ನಿಸುತ್ತಾನೆ. ಇಲ್ಲಿ ಸಹಸ್ರಪಾದ ಅಂತಂದ್ರೆ ಆ ಸರ್ಪ, ಶಾಪದಿಂದ ಕೂಡಿರ್ತಕ್ಕಂಥ ಸರ್ಪ ಮತ್ತೆ ಸಹಸ್ರಪಾದನಾಗಿ ಮತ್ತೆ ಶರೀರವನ್ನ ಧಾರಣೆ ಮಾಡಿರ್ತಕ್ಕಂಥದ್ದು. ಅವರ ಮಾತುಕತೆ ಮತ್ತೆ ಮುಂದುವರೆದಿದೆ ಇಲ್ಲಿ. ದ್ವಿಜಶ್ರೇಷ್ಠನೇ, ಜನಮೇಜಯ ರಾಜನು ಯಾವ ಕಾರಣದಿಂದ ಸರ್ಪಗಳನ್ನ ಹಿಂಸಿಸಿದನು? ಇಲ್ಲಿ ಹೇಳ್ತಾ ಇದ್ದಾರೆ ನೋಡಿ ಮುಂದುವರೆದು. ಕೇವಲ ಸರ್ಪಗಳನ್ನೇ ರಾಜನು ಹಿಂಸಿಸಲು ಕಾರಣವಾದರೂ ಏನು? ಧೀಮಂತನಾದ ಆಸ್ತಿಕನೇ ಆಸ್ತಿಕನೇಕೆ ಆ ಸರ್ಪಗಳನ್ನ ವಿಮೋಚನೆ ಮಾಡಿದನು? ಈ ಎಲ್ಲ ವಿಷಯಗಳನ್ನು ಸವಿಸ್ತಾರವಾಗಿ ಹೇಳಲಿಚ್ಛಿಸಿ ಕೇಳಲಿಚ್ಛಿಸಿದ್ದೇನೆ. ಇಲ್ಲಿ ಆ ಸಹಸ್ರಪಾದ ಅಂದ್ರೆ ಸರ್ಪದ ಸರ್ಪದೇಹದಿಂದ ವಿಮೋಚನೆಯನ್ನ ಪಡೆದು ಋಷಿಮುನಿಯಾಗಿ ಮತ್ತೆ ದೇಹಧಾರಣೆಯನ್ನ ಮಾಡಿರ್ತಕ್ಕಂಥ ಆ ಸಹಸ್ರಪಾದ ಮುನಿಗೆ ಇಲ್ಲಿ ರುರು ಪ್ರಶ್ನೆ ಮಾಡ್ತಾನೆ, ನೀವು ಜನಮೇಜ ಮಹಾರಾಜನ ಯಜ್ಞದಲ್ಲಿ ಸರ್ಪಗಳಿಗೆ ಆಗಿರ್ತಕ್ಕಂಥ ಹಿಂಸೆಯನ್ನ ನೋಡಿ ನನಗೆ ತಾಳಕ್ಕಾಗ್ತಾ ಇಲ್ಲ, ಅಷ್ಟು ಹಿಂಸೆ ಆಯ್ತು. ಆದ್ರೆ ಒಬ್ಬ ಜ್ಞಾನಿ ತಪಸ್ವಿ ಮತ್ತೆ ಅವರು ಬ್ರಾಹ್ಮಣ ಶ್ರೇಷ್ಠನಾಗಿರ್ತಕ್ಕಂಥವನು, ವೇದ ವೇದಾಂಗಗಳಲ್ಲಿ ಪರ ಪಾರಂಗತನಾಗಿರ್ತಕ್ಕಂಥ ಒಬ್ಬ ಋಷಿಮುನಿ ಆಸ್ತಿಕ ಅಂತಕ್ಕಂಥ ಋಷಿಮುನಿಯಿಂದ ಆ ಸರ್ಪಯಾಗದ ಯಜ್ಞ ಅಲ್ಲಿ ನಿಲ್ತು. ನಿಂತಾದ್ಮೇಲೆ ಆ ಸರ್ಪಗಳು ಮತ್ತೆ ಸರ್ಪಗಳಿಂದ ಹಿಂಸೆಯಿಂದ ಸರ್ಪಗಳು ವಿಮೋಚನೆಯನ್ನು ಹೊಂದಿದ್ವು. ಅಂದ್ರೆ ಸರ್ಪ ಸರ್ಪದ ವಂಶ ಉದ್ಧಾರ ಆಯಿತು. ಅಲ್ಲಿ ಯಾವ ರೀತಿ ಆಯಿತು ಈ ರೀತಿ ಆ ಸಹಸ್ರಪಾದ ಹೇಳಿದಾಗ ರುರುವಿಗೆ ಪ್ರಶ್ನೆ ಹುಟ್ಟುತ್ತದೆ, ನಾನು ಇದು ಇದು ನನಗೆ ಗೊತ್ತಿಲ್ಲ, ಇದು ಯಾವ ರೀತಿ ಆಯಿತು, ಯಾವ ರೀತಿಯಾಗಿ ಸರ್ಪಯಜ್ಞವನ್ನು ಮಾಡಿದ, ಕಾರಣ ಏನು, ಜನಮೇಜಯ ಮಹಾಜ ಮಹಾರಾಜ ಸರ್ಪಯಾಗ ಮಾಡೋದಕ್ಕೆ ಕಾರಣ ಏನು, ಮತ್ತೆ ಅದನ್ನ ನಿಲ್ಲಿಸಿದರು ಅಂತ ಹೇಳ್ತಾರೆ, ಯಾತಕ್ಕೋಸ್ಕರ ನಿಲ್ಲಿಸಿದ್ರು, ಇದ್ರ ಹಿನ್ನೆಲೆ ಏನು ಒಂದ್ ಸ್ವಲ್ಪ ನಮಗೆ ವಿಸ್ತಾರವಾಗಿ ಆ ಆ ಕಥೆಯ ಭಾಗವನ್ನ ನಮಗೆ ತಿಳಿಸ್ರಿ ಅಂತೇಳಿ ರುರು ಇಲ್ಲಿ ಕೇಳ್ಕೊಂತಾನೆ. ಬ್ರಾಹ್ಮಣೋತ್ತಮ, ಆಸ್ತಿಕನ ಮಹಾಚರಿತ್ರೆಯನ್ನ ಕೇಳುವುದರಲ್ಲಿ ನಿಷ್ಣಾತರಾದ ಬ್ರಾಹ್ಮಣರಿಂದ ನೀನು ಈ ಕಥೆಯನ್ನ ಕೇಳಬಹುದು ಎಂದು ಹೇಳಿ ಸಹಸ್ರಪಾದನು ಅಂತರ್ಧಾನ ಹೊಂದಿದನು. ಮುಂದೆ ಆಸ್ತಿಕನ ಮಹಾಚರಿತ್ರೆಯನ್ನು ಕೇಳುವುದಾದರೆ ನಿಷ್ಣಾತನಾದ ಬ್ರಾಹ್ಮಣರು ನಿನಗೆ ದೊರೀತಾರೆ, ಅಂದ್ರೆ ಮುಂದೆ ಅವರು ಸಿಗ್ತಾರೆ, ಅವರಿಂದ ನೀನು ಕೇಳಿ ತಿಳ್ಕೋ ಅಂತ ಹೇಳಿದಾಗ ಸಹಸ್ರಪಾದನನ್ನು ಹುಡುಕಿ ಅವನಿಂದಲೇ ಆಸ್ತಿಕನ ಕಥೆಯನ್ನ ಕೇಳಬೇಕೆಂದು ರುರು ಮಾಡಿದ ಪ್ರಯತ್ನಗಳೆಲ್ಲವೂ ವ್ಯರ್ಥವಾಗಿ ಹೋಗಲಾಗಿ ಬಹಳ ಆಯಾಸಗೊಂಡು ಭೂಮಿಯ ಮೇಲೆ ಬಿದ್ದುಬಿಟ್ಟನು. ಅಲೆದಲೆದು ಆಯಾಸಗೊಂಡಿದ್ದ ಅವನಿಗೆ ಕ್ಷಣಕಾಲ ಪ್ರಜ್ಞೆ ತಪ್ಪಿದಂತೆಯೂ ಆಗಿದ್ದಿತು. ಸಹಸ್ರ ಸಹಸ್ರಪಾದನು ಹೇಳಿದುದನ್ನು ರುರುವು ಪುನಃ ಪುನಃ ಚಿಂತಿಸುತ್ತಿದ್ದನು. ಮೂರ್ಛೆಯು ತಿಳಿದ ಮೇಲೆ ಕಡೆಗೊಮ್ಮೆ ಮನೆಗೆ ಬಂದು ತನ್ನ ತಂದೆಯಾದ ಪ್ರಮತಿಗೆ ಪ್ರಮತಿಯನ್ನ ಆಸ್ತಿಕನ ಕಥೆಯನ್ನು ಕೇಳುವ ಹೇಳುವಂತೆ ಪ್ರಾರ್ಥಿಸಿದನು. ಧರ್ಮ ಬೋಧಕವು ಪುಣ್ಯಪ್ರದವೂ ಆದ ಆಸ್ತಿಕನ ಕಥೆಯನ್ನ ಸಾಂಗೋಪಾಂಗವಾಗಿ ರುರುವು ತಂದೆ ತಂದೆಯಿಂದ ತಿಳಿದುಕೊಂಡನು. ಈ ರೀತಿಯಾಗಿ ಆ ಸರ್ಪಯಾಗದ ಕಥೆಯನ್ನ ರುರು ತನ್ನ ತಂದೆಯಿಂದ ತಿಳ್ಕೊಳ್ತಾನೆ. ಜರತ್ಕಾರುವು ಪಿತೃದೇವತೆಗಳ ಅನುರೋಧದಂತೆ ವಿವಾಹವಾಗಲು ಒಪ್ಪಿದುದು. ಇಲ್ಲಿ ಸರ್ಪಯಜ್ಞದ ಮತ್ತೆ ಮುಂದುವರೆದ ಭಾಗ ಕತೆ ಮತ್ತೆ ಮುಂದುವರಿಯುತ್ತಿಲ್ಲಿ. ವೀಕ್ಷಕರೇ, ಶೌನಕ ಮಹರ್ಷಿಗಳು ಸೌತಿ ಮುನಿಗಳು ಪ್ರಶ್ನಿಸುತ್ತಾರೆ, ಏನು ಮಹರ್ಷಿಯೇ, ರಾಜ ಜನಮೇಜಯನು ಯಾವ ಕಾರಣದಿಂದಾಗಿ ಸರ್ಪಯಾಗದ ಮೂಲಕ ಸರ್ಪಕೋಟಿಯನ್ನ ವಿನಾಶಗೊಳಿಸಲು ನಿಶ್ಚಯಿಸಿದನು? ಈ ವಿಷಯವನ್ನು ನಮಗೆ ಸವಿಸ್ತಾರವಾಗಿ ಹೇಳುವವನಾಗು. ದ್ವಿಜಶ್ರೇಷ್ಠನಾದ ಆಸ್ತಿಕನು ಸರ್ಪಯಾಗವನ್ನು ತಡೆಯಲು ಕಾರಣವಾದರೂ ಏನು? ಸರ್ಪಯಾಗವನ್ನು ಮಾಡಿದ ಜನಮೇಜಯನ ತಂದೆಯು ಯಾರು? ಮತ್ತು ಸರ್ಪಯಾಗವನ್ನು ನಿಲ್ಲಿಸಿದ ವಿಪ್ರಶ್ರೇಷ್ಠನ ವಿಪ್ರಶ್ರೇಷ್ಠನ ಕುಲ ಗೋತ್ರಗಳು ಏನು? ಎಲ್ಲವನ್ನೂ ವಿಶದವಾಗಿ ಹೇಳಿ ಅಂತೇಳಿ ಇಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಆವಾಗ ಇವ್ರು ಹೇಳ್ತಾರೆ, ಉಗ್ರ ಸೌತಿ ಮುನಿಗಳು ಮತ್ತೆ ಹೇಳ್ತಾರೆ ಮುಂದುವರೆದು, ಬ್ರಾಹ್ಮಣೋತ್ತಮರೇ, ಆಸ್ತಿಕನ ಕಥೆಯು ಬಹಳ ದೀರ್ಘವಾದುದಾದರೂ ಯಥಾವತ್ತಾಗಿ ಈ ಈ ಮಹಾತ್ಮನ ಕಥೆಯನ್ನು ಹೇಳುವನು ಕೇಳಿರಿ. ಇಲ್ಲಿ ಈ ಆಸ್ತಿಕ ಮುನಿಗಳದು ಕಥೆ ಐತಲ್ಲ, ಬಹಳ ದೀರ್ಘಕಾಲ, ಅಂದ್ರೆ ಬಹಳ ದೊಡ್ಡದಿದೆ ಅದು. ಆ ಕಥೆಯನ್ನ ನಾನು ಯಥಾವತ್ತಾಗಿ ಹೇಳ್ತೀನಿ, ಎಲ್ಲವನ್ನು ವಿಸ್ತಾರವಾಗಿ ತಿಳಿಸಿ ಹೇಳ್ತೀನಿ, ಆ ಕಥೆಯನ್ನ ಕೇಳ್ರಿ ಅಂತೇಳಿ ಇಲ್ಲಿ ಮತ್ತೆ ಮುಂದುವರಿಸಿ ಹೇಳ್ತಾ ಹೋಗ್ತಾರೆ. ಅದನ್ನ ಮತ್ತೆ ನಾವು ಮುಂದಿನ ಭಾಗದಲ್ಲಿ ಹೇಳ್ತಾ ಹೋಗ್ತಾರೆ. ವೀಕ್ಷಕರೇ, ಇಲ್ಲಿ ಸರ್ಪಯಾಗ ಅಂತಂದ್ರೆ ಇದು ಬಹಳ ಪುಣ್ಯಪ್ರದವಾಗಿರ್ತಕ್ಕಂಥ ಕಥನ. ಈ ಕತೆ ಇಲ್ಲಿ ಎಲ್ಲರೂ ಕೂಡ ಕೇಳಿ ಪುನೀತರಾಗಬೇಕು ಅಂತೇಳಿ ನಾನಿಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಮುಂದೆ ಮತ್ತೆ ನಾಳೆಯ ವಿಷಯದಲ್ಲಿ ಇದನ್ನ ಮತ್ತೆ ಮುಂದುವರೆದು ನೋಡ್ತಾ ಹೋಗೋಣ. ನಮಸ್ಕಾರ.